ಸಪಲಮ್ಮ ದೇವಿ ಜಾತ್ರೆ ಗಂಗಾಪುರ ಚಪ್ಪರದಲ್ಲಿದ್ದೀವಿ. ತಾಯಪ್ಪನವರ ಗಂಗಪ್ಪ ಗಂಗಾಪುರ ಚಪ್ಪರಕ್ಕೆ ಬಂದಿದ್ದೀವಿ ನಾವು. ನೋಡಿ ಫ್ರೆಂಡ್ಸ್, ಎತ್ತು ಹೇಗೆ ಸಾಕಿದ್ದಾರೆ ಅಂತ, ತುಂಬ ಚೆನ್ನಾಗಿದ್ದಾವೆ. ಅಣ್ಣ, ಎಷ್ಟಲ್ಲ?
4 4.
ನಾಲ್ಕಲ್ಲ? ಏನು ಬೆಲೆ ಹೇಳ್ತೀರಾ?
3.40.
ಮೂರು 3.40.
40.
ನೀವು ಎಲ್ಲಿ ತೊಗೊಂಡಿದ್ದು ಎತ್ತ ಇವು?
ಮಾಗಡಿ.
ಮಾಗಡಿಲಿ ತಗೊಂಡಿದ್ದು. ಹೋದ ವರ್ಷ ತಗೊಂಡಿದ್ದು.
ಹ್ಞೂ, ಹೌದು.
ಓಕೆ. ಎಷ್ಟು ದಿನ ಆಯಿತು ತಗೊಂಡು ನೀವು ಇದು?
9 ತಿಂಗಳಾಯ್ತು.
9 ತಿಂಗಳಾಯಿತು. ಕೆಲಸ ಎಲ್ಲ ಮಾಡ್ಸಿದ್ದೀರಾ ಆಯ್ತಾ?
ಸಣ್ಣ ಪಣ್ಣ ಕುಂಟ್ವೆ.
ಹಾಂ.
ಸಣ್ಣ ಪಣ್ಣ ಕುಂಟ್ವೆ.
ಹಾಂ.
ಬಂಡಿ ಕಟ್ಟಿ.
ಹ್ಞೂ ಹ್ಞೂ ನಿಮ್ಮ ರೇಟಿಗೆ ಬಂದರೆ ಮಾರ್ತೀರಾ ಎತ್ತಾ?
ರೇಟಿಗೆ ಬಂದರೆ ಮಾರ್ತೀರಿ, ಇಲ್ಲ ಬರಷ್ಟು ನಾವು.
ಇಲ್ಲ, ಇನ್ ಕೇಸ್ ಎತ್ಕೊಂಡು ಸೇಲ್ ಆಗಿ ನಾನು ಬೇರೆ ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಬೇರೆ ಜಾತ್ರೆ ಅಂದರೆ ಮುಡುಕ್ತಾರೆ ಹೋಗ್ತಾರೆ.
ಹ್ಞೂ, ಮುಡುಕ್ತೊರೆ ಜಾತ್ರೆಗೆ ಹೋಗ್ತೀರಾ?
ಹಾಂ, ಮುಡುಕ್ತಾರೆ.
ಅಣ್ಣ, ನಿಮ್ಮ ನಂಬರ್ ಹೇಳ್ತೀರಾ?
9902315444.
ಇನ್ನೊಂದ್ಸಲ ಹೇಳಿ.
9902315444.
5444. ಹಾಂ, ನೋಡಿ ನೋಡಿ ಸ್ನೇಹಿತರೆ, ಎತ್ಕೊಳ್ಳಿ ಇಷ್ಟ ಆದರೆ ಬಂದು ನೀವು ಆ ನಂಬರಿಗೆ ಕಾಲ್ ಮಾಡ್ಬೋದು.
ಹಲೋ, ఇది
ರೇಟಿಗೆ ಬಂದರೆ ಕೊಡ್ತಾರಂತೆ.
సరే, తీసుకోరా, దీంట్లో దానిలో రోజు చేస్తాము.